ಸೊ ಇಲ್ಲೆಲ್ಲ ಸುತ್ತಮುತ್ತ ಆನೆಗಳ ವಲಯ. ಆದ್ದರಿಂದ ನಾನು ನನ್ನ ವಾಹನವನ್ನು ನೋಡಿ ಈ ರಸ್ತೆ ಬದಿ ನಿಲ್ಲಿಸಿದ್ದೀನಿ. ಸೊ ಅದು ಗಾಡಿ ರನ್ನಿಂಗಲ್ಲಿದೆ. ಒಂದು ವೇಳೆ ಆ ಕಡೆ ಈ ಕಡೆ ಕ್ವಾಯ್ ಅಂತ ಸೌಂಡ್ ಬಂದರೆ ಬಿದ್ದು ಓಡಬೇಕು. ಅದು
ನೋಡಿ, ಈಗ ನಾವು ಜಲ್ಲಿಪಾಳ್ಯವನ್ನು ಬಿಟ್ಟು ಈ ಒಂದು ಬಾರ್ಡರ್, ಕರ್ನಾಟಕ ಬಾರ್ಡರ್ ದಾಟ್ಕೊಂಡು ಹೋಗ್ತಾ ಇದ್ದೀವಿ. ಓ ಮಾದೇವ್, ಒಳಗಿಳಿಸ್ಲೇಬೇಕು ಗಾಡಿನ, ಇಂಜಿನ್ ಇದಾಗ್ಬಿಡುತ್ತೆ ಮಾದೇವ್.
ಇಳಿಲ್ಲ. ಹೌದು, ಏನಾಗಲ್ಲ,
ಏನಾಗಲ್ಲ ಅಂದಯ್ಯ.
ಹೋಗ್ತಾನೆ ಇರ್ಬೇಕು ಅಷ್ಟೇ ಗಾಡಿ. ಇಳಿಲ್ಲ.
ಹಾಂ, ಇಳೀರಿ. ಸೊ ಇದು ಕರ್ನಾಟಕ, ನಾವಿರ್ತಕ್ಕಂಥ ಒಂದು ಸ್ಥಳ. ಸೊ ಈಗ ತಮಿಳ್ನಾಡು ಹೋಗ್ಬೇಕು. ಈಗ ನಾವು ಈ ಬಾರ್ಡರ್ ದಾಟಿದ್ರೆ ತಮಿಳ್ನಾಡು. ಅಯ್ಯಯ್ಯೋ ಅಯ್ಯಯ್ಯೋ, ಇಂಜಿನ್ ಎಲ್ಲ ಕೊಚ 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 ಅಂತ ಸುಡ್ತಾ ಇದಲ್ಲಪ್ಪ. ಎಸ್ ನೋಡಿ, ಇಷ್ಟೇ ಆ ಹಳ್ಳ ದಾಟಿತ್ತ ಬಂದ ತಮಿಳ್ನಾಡು ಸಿಕ್ಬಿಡ್ತಪ್ಪ. ಇಷ್ಟೇ ಬದುಕು, ಅರ್ಥ ಆಯ್ತಾ? ಈಗ ನಾವು ತಮಿಳ್ನಾಡು ಸೇರ್ಬಿಟ್ವಿ. ಓಕೆ, ನಾನು ಮುಂದೆ ಭೇಟಿ ನೀಡ್ತೀನಿ. ಸೊ ಈ ತಮಿಳ್ನಾಡು ಭಾಗವಾಗಿ ನಾವು ಯಾವೆಲ್ಲ ಮಲೆಗಳಿಗೆ ಭೇಟಿ ನೀಡ್ಬೋದು, ಮಲೆ ಮಹದೇಶ್ವರರ ಮಲೆಗಳಿಗೆ ಈ ಸಂಬಂಧಿತ ಹೆಚ್ಚಿನ ಮಾಹಿತಿಯನ್ನು ಪ್ರಸಾರವನ್ನು ಮಾಡ್ತೀನಿ. ದಯವಿಟ್ಟು ಮಲೆ ಮಹದೇಶ್ವರನ ಭಕ್ತಾದಿಗಳು ಒಂದು ಲೈಕ್ ಕೊಟ್ಟು ಒಂದು ಕಮೆಂಟ್ ಹಾಕಿ ಶೇರ್ ಮಾಡಿರಿ. ಇಲ್ಲೆಲ್ಲ ಈ ಥರದ ಒಂದು ಹೂ ಗಿಡಗಳಿವೆ. ಇದೇನಿದು ಈ ಥರವೇ, ಒಂದ್ಸಲ ನೋಡೇ ಬಿಡಮ್ಮ. ವಾವ್, ನೋಡಿ ಯಾವ ರೀತಿ ಇದೆ ಹೂವು. ಹಾಂ, ಶೇ, ಸಖತ್ತಾಗಿದೆ ಹೂವು. ಹಾಂ, ಇರಲಿ, ಹೂ ಗಿಡ ಕಟ್ಕೊಂಡ್ರೆ ಆಗಲ್ಲ. ಸರಿ, ಮುಂದಿನ ಪ್ರವಾಸಿ ತಾಣದ ವಿಡಿಯೋ ವೀಕ್ಷಣೆನ ನೋಡಿ. ಈಗ ನಾನು ಜಲ್ಲಿಪಾಳ್ಯದಿಂದ ಮುಂದೆ ಬಂದು ತದನಂತರ ಇಲ್ಲೊಂದು ಬಾರ್ಡರ್ ಇದೆ. ಈ ಒಂದು ಬಾರ್ಡರ್, ಕರ್ನಾಟಕ ತಮಿಳುನಾಡು ಬಾರ್ಡರನ್ನು ದಾಟ್ಕೊಂಡು ಈ ಒಂದು ಗುಡ್ಡೆ ಊರು ಗ್ರಾಮಕ್ಕೆ ಆಗಮಿಸಿರ್ತೀವಿ. ತಾವು ವೀಕ್ಷಣೆ ಮಾಡ್ಬೋದು. ಇದು ಗುಡ್ಡೆ ಊರು ಅಂತ. ಈ ಥರ ಗ್ರಾಮಗಳೆಲ್ಲ ನೋಡೋದೇ ಒಂದು ಚಂದ, ಯಾಕೆಂದರೆ ಸುತ್ತಮುತ್ತ ಬೆಟ್ಟ ಗುಡ್ಡಗಳಿರ್ತವೆ. ಆದ್ದರಿಂದ ನೋಡಿ, ಗುಡ್ಡೆ ಊರು ವೀಕ್ಷಣೆ ಇದಾಗಿರ್ತದೆ. ತಮಿಳ್ನಾಡಿದು, ಇಲ್ಲಿರ್ತಕ್ಕಂಥವರೆಲ್ಲ ಕರ್ನಾಟಕದವ್ರೆ. ಸೊ ಮುಂದೆ ಹೋದರೆ ಇಲ್ಲಿ ಮಾಕನ್ಪಾಳ್ಯ ಅಂತ ಒಂದು ಗ್ರಾಮ ಸಿಗುತ್ತೆ. ಎಡಕ್ಕೆ ಬಲ್ಕೆ ಓಹೋ, ಇಲ್ಲಿ ತಾರ್ ರೋಡ್ ಇದೆ ಗುರು. ನೋಡಿ, ತಾರ್ ರೋಡ್ ಕೊಟ್ಟಿದ್ದಾರೆ ಇಲ್ಲಿ. ತಮಿಳ್ನಾಡು ಬಂದ್ಬಿಟ್ರೆ ಒಳ್ಳೆ ಸಖತ್ತಾಗಿರೋ ರೋಡ್ ಸಿಕ್ಬಿಡ್ತವೆ ನಮಗೆ. ಇದೇ ವಿಶೇಷ. ತಮಿಳ್ನಾಡು ಎಂಟ್ರಿ ಆದ್ವಾ ಒಳ್ಳೆ ಫೈನ್ ರಸ್ತೆ ನೋಡಿ ಇಲ್ಲಿ ಹೆಂಗಿದೆ, ಒಳ್ಳೆ ಮಲ್ಲಿಗೆ ಹೂ ಹೋದಂಗೆ ಹೋಯ್ತದ ಗಾಡಿ. <laughs> ಬ್ಯೂಟಿಫುಲ್. ಈಗ ನೋಡಿ ತಮಿಳ್ನಾಡು ಏನೋ ಕರ್ನಾಟಕ ಬಾರ್ಡರು ದಾಟಿದೀವಿ. ಈಗ ತಮಿಳ್ನಾಡು ಬಂದಾಗಿದೆ. ಸೊ ಇಲ್ಲಿಂದ ನಾವು ಪ್ರಯಾಣವನ್ನು ಬೆಳೆಸ್ತೀವಿ. ಸೊ ಮುಂದಿನ ಪ್ರವಾಸಿ ತಾಣಗಳ ವಿಡಿಯೋ ವೀಕ್ಷಣೆಯನ್ನು ಪಡೆಯಿರಿ. ಒಂದು ಬ್ಯೂಟಿಫುಲ್ ಆದ ಸುಂದರವಾದ ವ್ಯೂವನ್ನು ಕಣ್ತುಂಬ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿದೆ. ಈಗಾಗಲೇ ನಾವು ಗುಡ್ಡೆ ಊರು, ಬಹುಶಃ ಇಲ್ಲಿಂದ ಹೋಗ್ತಾ ಹೋಗ್ತಾ ಬರೀ ಅರಣ್ಯ ಪ್ರದೇಶದಲ್ಲೇ ಪ್ರಯಾಣವನ್ನು ಮಾಡಬೇಕಾಗತ್ತೆ ನಾವು. ಯಾಕಂದರೆ ಮುಂದೆ ಅರಣ್ಯವೇ ಸಿಗೋದು ನಾನು ಗೂಗಲ್ ಮ್ಯಾಪಲ್ಲಿ ನೋಡಿದೆ. ಎಸ್ ಎಸ್ ಎಸ್, ನಾವೆಲ್ಲಿ ಹೋಯ್ತಿರೋದು? ಜಲ್ಲಿಪಾಳ್ಯತ್ತೋ? ಹಾಂ, ಈಗ ನಾವು ಚಾಮರಾಜನಗರ ಹೋಗ್ಬೇಕು. ಏನು ನಮ್ಮ ಕತೆಗಳು? ಹಾಂ ನೋಡಿ, ಇಷ್ಟು ಸಣ್ಣ ಸಣ್ಣ ಹಳ್ಳಿಗಳಿಗೆ ಈ ತಮಿಳ್ನಾಡು ಸರ್ಕಾರ ಇಷ್ಟು ಚೆನ್ನಾಗಿ ರಸ್ತೆ ಸೌಕರ್ಯಗಳನ್ನು ಈ ಅರಣ್ಯ ಪ್ರದೇಶದಲ್ಲಿ ಇರ್ತಕ್ಕಂಥ ಗ್ರಾಮಗಳಿಗೆ ಕೊಡ್ತದೆ ಅಂದರೆ ನಿಜಕ್ಕೆ ಅವ್ರಿಗೆ ಅಭಿನಂದನೆಗಳನ್ನು ಸಲ್ಲಿಸಬೇಕು. ಹಾಗನ್ಬಿಟ್ಟು ಮುಂದಕ್ಕೆ ಹೋಗ್ತಾನೆ ಇಲ್ಲೆಲ್ಲ ಕಾಡು ರಸ್ತೆ ಸಿಗ್ತದೆ. ಇಲ್ಲ ಇಲ್ಲ, ಇದು ತಾತ್ಕಾಲಿಕ, ಸ್ವಲ್ಪ ದೂರ ಅಷ್ಟೇ. ತದನಂತರ ನೋಡಿ, ಓ ಆನೆ ಲದ್ದಿ ಎಲ್ಲ ಅದೇ ಗುರು, ರಸ್ತೆ ಸಿಕ್ಕೇ ಸಿಗುತ್ತೆ. ಸ್ವಲ್ಪ ಮುಂದೆ ಕಾಡು ಪ್ರದೇಶವನ್ನು ಭೇಟಿ ನೀಡಿ ತದನಂತರ ಪ್ರಯಾಣವನ್ನು ಮಾಡಬೇಕು. ಓಹ್, ಯಾಕೋ ಇದು ಅರಣ್ಯದ ಒಳಗಡೆನೆ ಹೋಯ್ತದಲ್ಲಪ್ಪು. ಮುಂದೆ ಅಲ್ಲಿ ಊರು ಸಿಗುತ್ತೆ. ಅದೇನೋ ನಿಂತದೆ ಮತ್ತೆ ಅಲ್ಲಿ
ಏನೂ ಇಲ್ಲ ನಡ, ಅಲ್ಲೇ ನಿಂತಿದ್ದು ದೇವಸ್ಥಾನ, ಅದು ಆಂಜನೇಯನ ದೇವಸ್ಥಾನ,
ಅಲ್ಲಿ ನೋಡಿ, ಅದೇನ್ರಿ ಅದು ದೇವಸ್ಥಾನವಾ?
ಬಜರಂಗ ಬಲಿ.
ಅಯ್ಯಯ್ಯೋ ಶಿವ, ಇದೇನ್ರಿ ದೇವಸ್ಥಾನ ಒಂಥರ ಡಿಫ್ರೆಂಟ್ ಹಾಕೊಂಡ್ಬಿಡ್ತು. ಯಪ್ಪ, ಗಾಬರಿ ಆಗ್ಬಿಟ್ಟೆ. ನೋಡಿ ಆಂಜನೇಯನ ದೇವಸ್ಥಾನ, ಅಬ್ಬಬ್ಬಬ್ಬಬ್ಬಬ್ಬ ಸಖತ್ತಾಗಿದೆ ನೋಡ್ಕೊಳ್ಳಿ. ನಾನು ಹೇಳ್ತಾ ಇರ್ತೀನಿ ಆಗಾಗ, ಎಲ್ಲೆಲ್ಲಿ ಗಣಗಲೆ ಮರಗಳಿರ್ತವೆ ಅಲ್ಲಲ್ಲಿ ದೇವರ ಆಶೀರ್ವಾದ ಇರುತ್ತೆ ಅಂತ ಹೇಳ್ತಾ ಇರ್ತೀನಿ. ಸ್ವಾಮಿ ಅವ್ರು ನೆಲೆಸ್ತಕ್ಕಂಥ ಸ್ಥಳ ಅಂತ ಹೇಳ್ತಿರ್ತೀನಿ.
ನಾನೀಗ ಮಲೆ ಮಹದೇಶ್ವರರು ಪವಾಡವನ್ನು ಮೆರೆದಂತಹ ಇತಿಹಾಸ ಸುಪ್ರಸಿದ್ಧ ಪವಾಡ ಪುಣ್ಯಕ್ಷೇತ್ರಗಳು ಗುಂಡ್ರೆಮಲೆ ಮತ್ತು ಹೊರಗುಮಲೆ ಏನು ಈ ಒಂದು ಪುಣ್ಯಕ್ಷೇತ್ರಗಳಿಗೆ ಭೇಟಿ ನೀಡಬೇಕಾದ್ರೆ ಏನು ಈ ಒಂದು ಅರಣ್ಯ ಪ್ರದೇಶದ ಮಧ್ಯದಲ್ಲಿ ನಾವು ಆಂಜನೇಯ ಸ್ವಾಮಿಯವರ ದರ್ಶನವನ್ನು ಪಡೆಯಬಹುದು. ಬಹಳ ಅದ್ಭುತವಾಗಿದೆ ದೇವಸ್ಥಾನ. ಅದಕ್ಕೆ ನನ್ನ ವಾಹನವನ್ನು ಅಲ್ಲಿ ನಿಲ್ಲಿಸಿ ಸೊ ಸ್ವಾಮಿಯವರ ದರ್ಶನವನ್ನು ಪಡೆಯೋಣ ಅಂತ ಆಗಮಿಸಿದ್ದೇನೆ. ಸೊ ಇಲ್ಲೆಲ್ಲ ಸುತ್ತಮುತ್ತ ಆನೆಗಳ ವಲಯ, ಆದ್ದರಿಂದ ನಾನು ನನ್ನ ವಾಹನವನ್ನು ನೋಡಿ ಈ ರಸ್ತೆ ಬದಿ ನಿಲ್ಲಿಸಿದ್ದೀನಿ. ಸೊ ಅದು ಗಾಡಿ ರನ್ನಿಂಗಲ್ಲಿದೆ. ಒಂದು ವೇಳೆ ಆ ಕಡೆ ಈ ಕಡೆ ಕ್ವಾಯ್ ಅಂತ ಸೌಂಡ್ ಬಂದರೆ ಬಿದ್ದು ಓಡಬೇಕು. ಅದಕ್ಕೋಸ್ಕರ ನಾನು ಸ್ವಲ್ಪ ಆದಷ್ಟು ಬೇಗ ಈ ವಿಡಿಯೋನ ಕವರ್ ಮಾಡಿಕೊಂಡು ಹೊರಡ್ತೀನಿ. ಸೊ ಮುಂದಿನ ವಿಡಿಯೋಗಳು ದಯವಿಟ್ಟು ವೀಕ್ಷಣೆ ಮಾಡಿ. ಹಾಗೆ ಆಂಜನೇಯ ಸ್ವಾಮಿಯವರ ದರ್ಶನ ಕಣ್ತುಂಬ್ಕೊಳ್ರಪ್ಪ. ಬಂಧುಗಳೇ, ನಾವು ಈ ಜಲ್ಲಿಪಾಳ್ಯ ಮತ್ತು ಈ ಮಾಕನ್ಪಾಳ್ಯ ಈ ಒಂದು ಗ್ರಾಮಗಳ ಮಧ್ಯದಲ್ಲಿ ಆಂಜನೇಯ ಸ್ವಾಮಿಯವರ ಈ ಒಂದು ದೇವಸ್ಥಾನವನ್ನ ಕಾಣಬಹುದು. ಎಷ್ಟು ಚೆನ್ನಾಗಿದೆ ಅಂದ್ರೆ ಒಂದು ಕ್ಷಣ ಕಳೆದೋಗ್ಬಿಟ್ಟೆ ಕಣ್ರಿ. ನೋಡಿ ಯಾವ ರೀತಿ ಇದೆ. ಈ ಒಂದು ಸ್ವಾಮಿಯವರ, ಆಂಜನೇಯ ಸ್ವಾಮಿಯವರ ದರ್ಶನ ಕಣ್ ತುಂಬಿಕೊಳ್ಳಿ. ಸ್ವಾಮಿಯವರ ಸನ್ನಿಧಿಯ ಆ ಒಂದು ಪವಾಡ ದೇವರನ್ನ ನಂಗೆ ಗೊತ್ತಿಲ್ಲ. ಸೊ ಇಲ್ಲೆಲ್ಲ ಒಂದೊಂದು ಕುರುಹುಗಳಿದೆ, ಒಂದೊಂದು ಏನೋ ಹೋಲ್ಗಳು ಮಾಡಿ ಅದಕ್ಕೆ ಮರದ ಬೆಣೆಗಳೆಲ್ಲ ಹಾಕಿದ್ದಾರೆ. ಸೊ ಏನೋ ಸತ್ಯ ಇರ್ತದೆ ಅಲ್ಲಿ, ಸತ್ಯ ಘಟನೆಗಳಿರ್ತದೆ, ಸ್ವಾಮಿಯವರ ಸನ್ನಿಧಿಯಲ್ಲಿ ಪವಾಡಗಳಿರ್ತವೆ. ಸೊ ಇದ್ರ ಬಗ್ಗೆ ನನಗೆ ಹೆಚ್ಚಿನ ಮಾಹಿತಿ ಇಲ್ಲ. ಆದರೆ ಈ ಒಂದು ಆಂಜನೇಯ ಸ್ವಾಮಿಯವರ ಸನ್ನಿಧಿಯ ದರ್ಶನ ಮಾತ್ರ ಬಹಳ ಸ್ಪಷ್ಟವಾಗಿ ನೀಡ್ತಾ ಇದ್ದೀನಿ. ದಯವಿಟ್ಟು ಕಣ್ ತುಂಬಿಕೊಳ್ರಪ್ಪ. ಸೊ ಇದುವೇ ಆಂಜನೇಯ ಸ್ವಾಮಿಯವರ ದೇವಸ್ಥಾನ. ಸೊ ಇದು ಸುತ್ತಮುತ್ತ ದಟ್ಟ ಅರಣ್ಯ ಪ್ರದೇಶದ ಮಧ್ಯದಲ್ಲಿ ಒಂದು ದೇವಸ್ಥಾನವಿದೆ. ತಾವು ವೀಕ್ಷಣೆ ಮಾಡಬಹುದು. ನೋಡಿ, ಬಹಳ ಅದ್ಭುತವಾದ ವ್ಯೂ ಸಿಗ್ತೈತೆ. ಇದು ಅರಣ್ಯ ಪ್ರದೇಶದ ಮಧ್ಯದಲ್ಲಿರ್ತಕ್ಕಂಥ ದೇವಸ್ಥಾನ. ಇದು ಸುತ್ತಮುತ್ತ ಆನೆಗಳ ವಲಯ, ಆನೆಗಳಿವೆ, ಯಥೇಚ್ಛವಾಗಿ ಆನೆಗಳಿದೆ. ಸೊ ಇಲ್ಲಿ ಜಲ್ಲಿಪಾಳ್ಯದಿಂದ ಸ್ವಲ್ಪ ಮುಂದೆ ಬಂದ್ರೆ ಇಲ್ಲೊಂದು ಯಾವುದೋ ಒಂದು ಗುಡ್ಡೆ ಅಂತ ಇದೆ. ಆ ಊರನ್ನ ಬಿಟ್ಟು ಮುಂದಕ್ಕೆ ಬಂದ್ರೆ ಇದು ಮಾಕನ್ಪಾಳ್ಯ ಅಂತಕ್ಕಂಥ ಒಂದು ಗ್ರಾಮ ಇದೆ. ಸೊ ಈ ನಡುವೆ ಈ ಮಧ್ಯದಲ್ಲಿ ಸಿಗ್ತಕ್ಕಂಥ ಈ ಒಂದು ದೇವಸ್ಥಾನವೇ ಆಂಜನೇಯ ಸ್ವಾಮಿಯವರ ದೇವಸ್ಥಾನ. ಮತ್ತೊಮ್ಮೆ ದರ್ಶನ ಭಾಗ್ಯವನ್ನ ಪಡೆಯಿರಿ ಅಂತ ಹೇಳ್ತಾ ಈ ವಿಡಿಯೋನ ಅಂತ್ಯಗೊಳಿಸ್ತಾ ಇದ್ದೀನಿ. ಸೊ ದಯವಿಟ್ಟು ನನ್ನ ಮುಂದಿನ ವಿಡಿಯೋ ವೀಕ್ಷಣೆಯನ್ನ ಪಡೆಯಿರಿ.